ಮಂಡ್ಯ ವಿಶ್ವವಿದ್ಯಾನಿಲಯ ಉಳಿಸಿ ಹೋರಾಟ ಸಮಿತಿ ಮಂಡ್ಯ ಜಿಲ್ಲೆ ಸಿಲ್ವರ್ ಜೂಬ್ಲಿ ಪಾರ್ಕ್ನಲ್ಲಿ ಈಗ ಹೋರಾಟ ಮಾಡಿ ಅನಂತರ ಮಾನವ ಸರಪಳಿಯನ್ನು ಮಹಾವೀರ ವೃತ್ತದಲ್ಲಿ ಮಾಡಿದ್ದೀವಿ. ಭಾರತೀಯ ಕಿಸಾನ್ ಸಂಘ, ಪ್ರವೀಣ್ ಶೆಟ್ಟಿ ಬಣ, ಕರವೇ ಜಿಲ್ಲಾ ನಾಯಕರುಗಳು, ಕದಂಬ ಸೈನ್ಯ, ಅನೇಕ ಪ್ರಮುಖ ಸಂಘಟನೆಗಳು ಜೊತೆಗೂಡಿ ಕರ್ನಾಟಕ ರಾಜ್ಯ ರೈತಪರ ಹೋರಾಟಗಾರ ಸಂಘ ಎಲ್ಲರೂ ಸೇರಿ ಮತ್ತು ಕೆಲವು ಸಾರ್ವಜನಿಕರು ಸೇರಿ ಹೋರಾಟವನ್ನು ಮಾಡಿದ್ವಿ. ಅಲ್ಲಿಂದ ಈಗ ಈ ಮನವಿನ ಕೊಡಬೇಕು ಅಂತ ಬಂದಿದ್ದೀವಿ. ಅಲ್ಲಿ ನಮ್ಮ ನಾಯಕರುಗಳಾದಂಥ ಕರವೇ ಡಿ ಅಶೋಕ್ ಅವರು, ಭಾರತೀಯ ಕಿಸಾನ್ ಸಂಘದ ರಮೇಶ್ ರಾಜು ಅವರು, ಆಡ್ಯ ಕರ್ನಾಟಕ ರೈತ ಹೋರಾಟಗಾರ MK Chandru ಅವರು, ಕದಂಬ ಸೇನೆ ಜೋಸಫ್ ರಾಮು ಅವರು ಕೀಲಾರ, ಇವರ ನೇತೃತ್ವದಲ್ಲಿ ಚಳವಳಿ ನಡೀತು. ಬಂಧುಗಳೇ, ನನಗೆ ಅತ್ಯಂತ ಭಾಳ ನೋವಾಗೋದು ಒಂದು ಮಾತು ಹೇಳಬೇಕು. ಮಂಡ್ಯ ಜಿಲ್ಲೆ ಜನ ಎಲ್ಲನೂ ಕಳ್ಕೊಂಡ್ರಿ, ದಯಮಾಡಿ ಮಂಡ್ಯ ಜಿಲ್ಲೆ ಅತ್ಯಂತ ಕನಿಷ್ಠ ಜಿಲ್ಲೆಗೆ ನೀವೇ ಅವಕಾಶ ಮಾಡಿಕೊಡ್ತಾ ಇದ್ದೀರಿ. ಒಂದು ಕಾಲದಲ್ಲಿ ಮಾದೇಗೌಡರು ಇದ್ದರು, ಹೋರಾಟ ನಡೀತಿತ್ತು. ಆಗ ಮಂಡ್ಯ ಇಂಡಿಯಾ ಆಗಿತ್ತು. ಈಗ ಮಂಡ್ಯ ಇಂಡಿಯನೂ ಇಲ್ಲ, ಏನೂ ಇಲ್ಲ, ಬರೀ ಏನೂ ಇಲ್ಲ, ಆ ಪರಿಸ್ಥಿತಿ ಆಗಿದೆ. ದಯಮಾಡಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಶಾಸಕರುಗಳಿಗೆ ಒಂದು ಮನವಿ ಮಾಡ್ತಾ ಇದ್ವಿ. ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ಸ್ವಾಮಿ, ನಿಮ್ಮ ಕಾರ್ಯಕರ್ತರು ಹೇಳ್ತಾವ್ರೆ ಕಾಂಗ್ರೆಸ್ ವಿರುದ್ಧ ನಮ್ಗೆ ಯಾಕೆ ಬೇಕು, ಮಂಡ್ಯ ವಿವಿನ ಉಳಿಸಿ ಅಂತ ಹೋರಾಟ ಮಾಡ್ತಾ ಇರೋದು. ಕೆಲವು ಮೂರ್ಖ ಕಾಂಗ್ರೆಸ್ನವರು ಅಪಪ್ರಚಾರ ಮಾಡ್ತಾ ಇದ್ರು. ಇದೆಲ್ಲ ಇಲ್ಲಿ ಬರೀ ನಾವು ಬರೀ ಇಲ್ಲಿ ಯಾರೂ ಮಕ್ಕಳು ಓದ್ತಾ ಇಲ್ಲ, ನಮಗೆಲ್ಲ ಮಕ್ಕಳೆಲ್ಲ ಕೆಲಸಕ್ಕೆ ಹೋಯ್ತವ್ರೆ. ಶೋಷಿತ ಮಕ್ಕಳು, ದಲಿತರ ಮಕ್ಕಳು, ರೈತರ ಮಕ್ಕಳು, ಬಡವರ ಮಕ್ಕಳು ಅವರು ವಿದ್ಯಾಭ್ಯಾಸ ಮಾಡಕ್ಕೆ ಹೋಯ್ತಾರೆ. ಶೈಕ್ಷಣಿಕವಾಗಿ ಅಭಿವೃದ್ಧಿ ಪಥದಲ್ಲಿದೆ. ಆದಾಯನೂ 10ರಿಂದ 12 ಕೋಟಿ ಬಂದಿದೆ. ಆಡಳಿತವಾಗಿ ವಿಫಲವಾಗಿದೆ ಅಷ್ಟೇ, ಇನ್ನೇನಿಲ್ಲ. ಅದಕ್ಕೆ ಸರ್ಕಾರ ಹೊಣೆ, ಜಿಲ್ಲಾಡಳಿತ ಹೊಣೆ. ಜಿಲ್ಲಾಡಳಿತ ಅದ್ರ ಬಗ್ಗೆ ನಿಗಾನೇ ಇಲ್ಲ ನಮ್ಮ ಜಿಲ್ಲಾಧಿಕಾರಿಗಳಿಗೆ. ಇದು ವಿದ್ಯಾರ್ಥಿಗಳ ಭವಿಷ್ಯ ನಾಳೆ ಅತಂತ್ರ ಸ್ಥಿತಿ ಆಯ್ತದೆ. ಅದಕ್ಕೋಸ್ಕರ ಭಾರತ ಸಂವಿಧಾನದಲ್ಲಿ ಆರೋಗ್ಯ ಮತ್ತು ಶಿಕ್ಷಣ ಪ್ರತಿಯೊಬ್ಬರ ಹಕ್ಕು ಕೊಟ್ಟಿದೆ. ಕಸಿಯುವ ಕಾರ್ಯವನ್ನು ರಾಜ್ಯ ಸರ್ಕಾರ ಮಾಡಲೇಬಾರ್ದು. ಉನ್ನತ ಶಿಕ್ಷಣ ವ್ಯವಸ್ಥೆಯನ್ನು ಬಲಪಡಿಸಲು ಮುಂದಾಗಬೇಕೇ ಹೊರತು ವಿವಿಯನ್ನು ಮುಚ್ಚಿ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಮಾರಕ ಆಗಬಾರ್ದು.